ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿನ 9 ಭಯೋತ್ಪಾದಕರ ಶಿಬಿರಗಳನ್ನು ನಾಮಾವಶೇಷ ಮಾಡಿ ಭಾರತೀಯ ಸೇನೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನಿ ಪ್ರಾಯೋಜಿತ ಉಗ್ರ ದಾಳಿಗೆ ಪ್ರತಿಕಾರ ತೆಗೆದುಕೊಂಡಿರುವ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಜಿಲ್ಲಾ ಘಟಕದ ವತಿಯಿಂದ ನಗರದ ಬಸವೇಶ್ವರ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಲಾಯಿತು. ಸಂಭ್ರಮಾಚರಣೆ ನೇತೃತ್ವವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಧರ್ಮಂತಿ ವಹಿಸಿದ್ದರು. ಬಾಗಲಕೋಟೆ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಗಣೇಶ್ ನಾಯಕ್, ತಾಲೂಕು ಅಧ್ಯಕ್ಷರಾದ ಬಸವರಾಜ ಅಂಬಿಗೇರ್, ನಗರ ಮುಖಂಡರಾದ ಮಶಾಕ್ ಸಂತಿಶಿರೂರ್, ಮುನ್ನಾ ಸಂತಿಶಿರೂರ್, ಬಂದೆ ನವಾಜ್ ಕಿರಸೂರ್, ರೆಹಮಾನ್ ದಾಂಡೇಲಿ, ಸಲೀಂ ಕುಡ್ಲಿ ಖಾಜಾ, ಸಂದಿಮನಿ ರಫೀಕ್ ಬಾಡ್ಗಂಡಿ, ಜಾಕೀರ್ ಮೊಮಿನ್, ಉಸ್ಮಾನ್ ದೌಡಿ, ಹುಜೇಫಾಗೋ ದೇಸ್ವಾರ್, ಶಿರಾಜ್ ದಿಲಾವರ್, ಅನ್ವರ್ ಮೊಮಿನ್, ಇಮ್ರಾನ್ ಹೆರ್ಕಲ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮಶಾಕ್ ಸಂತಿಶಿರೂರ್, ಭೀಮವಾದ ನ್ಯೂಸ್, ಬಾಗಲಕೋಟೆ.